ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಒಬ್ಬ ನಿಜವಾದ ಯೋಗಿ ಹೇಗೆ ನಿಶ್ಚಿಂತನಾಗ್ತಾನೆ, ಅವನು ತನ್ನ ಆಸೆ ಆಕಾಂಕ್ಷೆಗಳನ್ನು ಹೇಗೆ ಧೈರ್ಯವಾಗಿ ಮತ್ತು ಬುದ್ಧಿವಂತಿಕೆಯಿಂದ ಮೆಲ್ಲ ಮೆಲ್ಲಗೆ ಅದನ್ನು ತಡೆದು ತನ್ನ ಮನಸ್ಸನ್ನು ಭಗವಂತನಲ್ಲಿ ಹೇಗೆ ನಿಲ್ಲಿಸಿ ನಿಶ್ಚಿಂತನಾಗ್ತಾನೆ ಅನ್ನುವಂಥ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದ. ಮತ್ತೆ ಮುಂದುವರೆದು 26, 27ನೇ ಶ್ಲೋಕಗಳಲ್ಲಿ ಯಾವ ಮಾಹಿತಿಯನ್ನು ಕೊಡ್ತಾನೆ ಶ್ರೀಕೃಷ್ಣ ಅಂತ ನೋಡೋಣ. ಯತೋ ಯತೋ ನಿಶ್ಚರತಿ ಮನಶ್ಚಂಚಲಮಸ್ಥಿರಂ ತತಸ್ತತೋ ನಿಯಮ್ಯೈತತ್ ಆತ್ಮನ್ಯೇವಂ ವಶಂ ನಯೇತ್ ಅಂತ ಹೇಳಿದರು. ಅಂದರೆ ಚಂಚಲವಾದಂಥ ಮತ್ತು ಅಸ್ಥಿರವೂ ಆಗಿರುವಂಥ ಈ ಮನಸ್ಸನ್ನು ಯಾವ ಯಾವ ವಿಷಯದಿಂದ ಅದು ಹೊರಗೆ ಬರುತ್ತೋ ಆಗ ಆ ವಿಷಯದಿಂದ ಅದನ್ನು ನಿಗ್ರಹಿಸಿಬಿಟ್ಟು ಆತ್ಮವಶವಾಗುವಂತೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಏನಾಗಂದರೆ ನಮ್ಮ ಮನಸ್ಸು ಬಹಳ ಚಂಚಲವಾದ್ದು, ಮರ್ಕಟನಂತೆ. ಮನಸ್ಸು ಅನ್ನೋದು ಒಂದು ಮರ್ಕಟನಂತೆ ಅಂತ ಹೇಳ್ತಾರೆ ದೊಡ್ಡವರು. ಮರ್ಕಟ ಅಂದರೆ ಕಪಿ, ಕೋತಿ ಇದ್ದಂತೆ. ಒಂದು ಸ್ಥಿರವಾದ ಬುದ್ಧಿ ಇರಲ್ಲ ಆ ಮನಸ್ಸಿಗೆ. ಅಂಥ ಆ ಮನಸ್ಸು ಯಾವುದೋ ಒಂದು ಸಲ ಬುದ್ಧಿಯ ಒಂದು ಕೈಗೆ ಸಿಕ್ಕು ಅದು ಸ್ವಲ್ಪ ಪಳಗತ್ತೆ. ಯಾವುದೋ ಕೆಲವು ವಿಷಯದಲ್ಲಿ ಯಾವುದೋ ಒಂದು ದುರ್ವ್ಯಸನನೋ ಅಥವಾ ದುಶ್ಚಟವನ್ನು, ದುರಭ್ಯಾಸವನ್ನು ಬಿಡಬೇಕು ಅಂತ ನಿರ್ಧಾರ ಮಾಡಿಕೊಂಡು ಹೊರಗೆ ಬಂದಿರುತ್ತೆ. ಅದೇ ಸಮಯದಲ್ಲಿ ತಕ್ಷಣ ಅದನ್ನು ಹಿಡಿದು ಆ ವಿಷಯದಿಂದ ಅದನ್ನು ನಿಗ್ರಹಿಸಿಬಿಟ್ಟು ಆತ್ಮವಶವಾಗುವಂತೆ ಮಾಡಬೇಕು ಅಂತ ಹೇಳ್ತಾರೆ. ಆತ್ಮನ ವಶಕ್ಕೆ ಒಂದು ಸಲ ಆ ಮನಸ್ಸನ್ನು ಕೊಟ್ಟರೆ ಆವಾಗ ಆ ಆತ್ಮ ಹೇಳಿದಂತೆ ಕೇಳ್ತಾನೆ. ಆತ್ಮ ಅನ್ನುವಂಥದ್ದು ಶ್ರೇಷ್ಠವಾದ್ದು, ಮನಸ್ಸು ತುಂಬ ನಿಶ್ಚಲವಾದದ್ದು, ಅದು ಬಹಳ ಸ್ಥಿರವಾದದ್ದಲ್ಲ, ಅದು ಅಸ್ಥಿರವಾದದ್ದು. ಬುದ್ಧಿ ಅದಕ್ಕಿಂತ ಉತ್ತಮವಾದ್ದು, ಆತ್ಮ ಅದಕ್ಕಿಂತ ಉತ್ತಮವಾದ್ದು. ಆದ್ದರಿಂದ ಆ ಆತ್ಮನ ಕೈಯಲ್ಲಿ ಕೊಡಬೇಕು. ಈ ಮನಸ್ಸನ್ನು, ಚಂಚಲವಾದ ಮನಸ್ಸನ್ನು, ಅಸ್ಥಿರವಾದ ಮನಸ್ಸನ್ನು ಆತ್ಮನ ಕೈಗೆ ಕೊಡಬೇಕು. ಕೆಲವು ಸಲ ನಮ್ಮ ಹವ್ಯಾಸಗಳಿಂದ ನಾವು ಹೊರಗೆ ಬಂದಿರ್ತೀವಿ, ಆದರೆ ಸ್ವಲ್ಪ ಹೊತ್ತಿಗೇನೆ ಅಥವಾ ಸ್ವಲ್ಪ ದಿನಕ್ಕೆ ಮತ್ತೆ ಅದರ ಹಿಂದೆ ಹೋಗ್ಬಿಡ್ತೀವಿ. ನಾವು ಆ ಹವ್ಯಾಸದ ಹಿಂದೆ ಹೋಗ್ತೀವಿ. ಎಷ್ಟೋ ಸಲ ನಾವು ಮಾಡಿದಂಥ ಕೆಲವು ಶಪಥಗಳು, ಕೆಲವು ನಿರ್ಧಾರಗಳು ಎಲ್ಲವನ್ನೂ ನಾವೇ ಕೈ ಬಿಟ್ಬಿಡ್ತೀವಿ. ನಾವು ಮಾಡಿದ ಶಪಥವನ್ನೇ ನಾವು ಮರೆತು ಬಿಡ್ತೀವಿ, ಕೈ ಬಿಟ್ಬಿಡ್ತೀವಿ.
ಆ ರೀತಿ ಅವನ್ನ ಕೈ ಬಿಡದೆ ಅದನ್ನು ನಿಗ್ರಹಿಸಿ ಭಗವಂತನ ಕಡೆಗೆ ಬಿಡಬೇಕು, ಆಗ ಅದು ಸ್ಥಿರವಾಗಿರುತ್ತೆ ಅಂತ ಹೇಳಿದರು. ಮತ್ತೆ ಮುಂದುವರೆದು ಹೇಳ್ತಾರೆ, ಪ್ರಶಾಂತ ಮನಸಂಹ್ಯೇನಂ ಯೋಗಿನಂ ಸುಖಮುತ್ತಮಂ ಉಪೈತಿ ಶಾಂತರಜಸಂ ಬ್ರಹ್ಮಭೂತಮಕಲ್ಮಷಂ ಅಂತ ಹೇಳಿದರು. ಅಂದರೆ ಪ್ರಶಾಂತ ಚಿತ್ತನು ಮತ್ತು ರಜೋಗುಣ ಇಲ್ಲದೆ ಇರ್ತಕ್ಕಂಥವನು, ಯಾವ ಕಲ್ಮಶವೂ ಇಲ್ಲದೆ ಇರ್ತಕ್ಕಂಥವನು, ಬ್ರಹ್ಮಭಾವವನ್ನು ಹೊಂದಿರತಕ್ಕಂಥವನು ಆದಂಥ ಆ ಯೋಗಿಯನ್ನು ಉತ್ತಮವಾದಂಥ ಸುಖ ಅನ್ನೋದು ತಾನೇ ಬಂದು ಸೇರುತ್ತೆ ಅಂತ ಹೇಳಿದರು ಈ ಶ್ಲೋಕದಲ್ಲಿ ಶ್ರೀಕೃಷ್ಣ. ಅಂದರೆ ಅತ್ಯಂತ ಪ್ರಶಾಂತ ಚಿತ್ತತೆಯನ್ನು ಕಾಪಾಡಿಕೊಂಡು ಬರುವಂಥವನು ಯೋಗಿ, ಮತ್ತು ಆಸೆ ಆಕಾಂಕ್ಷೆಗಳನ್ನೆಲ್ಲ ದೂರ ಮಾಡಿದವನು, ಅಸೂಯೆಯನ್ನು ದೂರ ಮಾಡಿದವನು, ಯಾವ ಕಲ್ಮಶಗಳು ಇಲ್ಲದಂತೆ ಮನಸ್ಸನ್ನು ಶುದ್ಧವಾಗಿ ಇಟ್ಟಂಥವನು ಬ್ರಹ್ಮಭಾವವನ್ನು ಹೊಂದಿರ್ತಾನೆ. ಬ್ರಹ್ಮಭಾವ ಅಂದರೆ ನಮ್ಮೊಳಗಿನ ಭಾವನೆಗಳು ಬ್ರಹ್ಮನ ಒಂದು ಮಟ್ಟಕ್ಕೆ, ಅಂದರೆ ಅತ್ಯಂತ ಬುದ್ಧಿವಂತಿಕೆ. ಬ್ರಹ್ಮ ಅಂದರೆ ಅರ್ಥ ಜ್ಞಾನ ಅಂತ. ಆ ಜ್ಞಾನದ ಮಟ್ಟಕ್ಕೆ ಅದನ್ನು ನಾವು ತಗೊಂಡೋಗಿ ನಿಲ್ಲಿಸಿದಾಗ ಸುಖ ಅಂತಕ್ಕಂಥದ್ದು ನಮ್ಮನ್ನೇ ಹುಡುಕಿಕೊಂಡು ಬರುತ್ತೆ. ನಾವು ಸುಖನ ಹುಡುಕಿಕೊಂಡು ಹೋಗಬೇಕಾಗಿಲ್ಲ, ಸುಖ ಅನ್ನೋದೇ ನಮ್ಮನ್ನು ಹುಡುಕೊಂಡ್ಬರುತ್ತೆ. ಸುಖ ಅಂದರೆ ಎಂಥ ಸುಖ? ಪರಮ ಸುಖ. ಅದು ಭಗವಂತನನ್ನೇ ನಾವು ಕಾಣುವಂಥ ಸುಖ. ಯಾವುದೋ ಕ್ಷಣಿಕವಾದ ಅಲ್ಪ ಸುಖಗಳಲ್ಲ, ಯಾವುದೋ ಒಂದು ಆಹಾರದಿಂದ ನಮಗೆ ಸಿಗುವಂಥ ಸುಖ ಅಲ್ಲ, ಯಾವುದೋ ಪಾನೀಯದಿಂದ ಸಿಗುವಂಥ ಸುಖ ಅಲ್ಲ, ಅಥವಾ ಯಾವುದೋ ಪ್ರಯಾಣದಿಂದ ಸಿಗುವಂಥ ಸುಖ ಅಲ್ಲ. ಅನೇಕ ರೀತಿಯ ಅಶಾಶ್ವತವಾದ ಮತ್ತು ಕ್ಷಣಿಕವಾದ ಸುಖಗಳಿವೆಲ್ಲ. ಅಂಥ ಸುಖಗಳಲ್ಲ, ಪರಮಾತ್ಮನಲ್ಲಿ ನಾವು ನಮ್ಮ ಮನಸ್ಸನ್ನು ನಿಲ್ಲಿಸಿದಾಗ ಸಿಗುವಂಥ ಆ ಆನಂದ ಅದು ಪರಮ ಸುಖ. ಆ ಪರಮ ಸುಖ ಅಂತಕ್ಕಂಥದ್ದು ನಮ್ಮನ್ನು ತಾನೇ ಹುಡುಕಿಕೊಂಡು ಬರುತ್ತೆ. ಯಾವಾಗ? ಈ ಕಲ್ಮಶಗಳು ಯಾವುದು ಇಲ್ಲದಂತೆ ಆದಾಗ, ಅಸೂಯೆ ಇಲ್ಲದಂತೆ ಆದಾಗ ಅನ್ನುವಂಥ ಮಾಹಿತಿಯನ್ನು ಈ ಶ್ಲೋಕದಲ್ಲಿ ವಿಶದಪಡಿಸಿದ್ದಾರೆ. ಈ ಮೂಲಕ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.